ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Welcome back to my YouTube channel. ನಾನಿವತ್ತು ಉದ್ದಿನಬೇಳೆ ವಡೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಸೇಮ್ ಹೋಟೆಲ್ ಸ್ಟೈಲಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೆಗೆ 1 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ ನಾನು. ನಮಗೆ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕು ಅಷ್ಟು ಉದ್ದಿನಬೇಳೆ ತೊಗೊಳ್ಳಿ. ನಾನು 1 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇಲ್ಲೊಂದು 4 ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ. ಸಾಕು, ಒಂದು ಕಾಲು ಕಪ್ಪಿಗೂ ಸ್ವಲ್ಪನೇ ಉದ್ದಿನಬೇಳೆ ಕಡಲೆಬೇಳೆ ತೊಗೊಂಡಿದ್ದೀನಿ. ಇವಾಗ ಇವೆರಡನ್ನು ರಾತ್ರಿಯೇ ನೆನೆ ಹಾಕಬೇಕು ಚೆನ್ನಾಗಿ. ಒಂದು 2ರಿಂದ 3 ಸಾರಿ ನಾನು ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ಇವಾಗ ನೆನೆಸಿಟ್ಕೊಳ್ತೀನಿ. ರಾತ್ರಿಯೇ ನೆನೆ ಹಾಕಿ ಇಡಬೇಕಿದನ್ನು. ನೆನೆಸಿಟ್ರೆ ಬೆಳಗ್ಗೆ ರುಬ್ಕೋಬೋದು. ನೋಡಿ, ನಾನಿವಾಗ ಚೆನ್ನಾಗಿ ವಾಶ್ ಮಾಡಿ ಇವಾಗ ನೀರು ಹಾಕಿ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಓವರ್ ನೈಟು ಇದು ನೆನೆ ಹಾಕಬೇಕು. ಇವಾಗ ಬೆಳಗ್ಗೆ ನಾನು ತೆಗೆದು ತೋರಿಸ್ತೀನಿ. ತುಂಬ ಚೆನ್ನಾಗಿ ಇದು ನಾವು ಎಷ್ಟು ಹಾಕಿರ್ತೀವಿ ಅದಕ್ಕೂ ಡಬ್ಬಲ್ ಆಗಿರುತ್ತೆ ಉದ್ದಿನಬೇಳೆ. ಎಲ್ರಿಗೂ ಗೊತ್ತಿರುತ್ತೆ ಉದ್ದಿನಬೇಳೆ ವಡೆ ಹೇಗೆ ಮಾಡೋದು ಅಂತ. ನಾನು ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದು ಬೆಳಗ್ಗೆ ನಾನು ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಎಲ್ಲ ಉದ್ದಿನಬೇಳೆ ಕಡಲೆಬೇಳೆ ಎರಡೂ ಕೂಡ ನೆಂದಿದೆ. ನಾನು ಮತ್ತೊಂದು ಸಾರಿ ಇದನ್ನು ನೆನೆ ಹಾಕಿದ ನೀರಿದೆಯಲ್ಲ ಅದು ವಾಶ್ ಮಾಡಿಕೊಂಡು ಮತ್ತೆ ಬೇರೆ ನೀರು ಹಾಕ್ಕೊಂಡು ತೊಳೆದ್ಬಿಟ್ಟಿದೆ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ನೀವು ಹಾಕ್ಕೊಂಡಲೇ ರುಬ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು ಅಷ್ಟೇ. ತುಂಬ ನೀರು ಹಾಕ್ಕೊಂಡ್ರೆ ಅದು ಉದ್ದಿನ ವಡೆ ಎಣ್ಣೆಯಲ್ಲಿ ಬಿಡೋಕ್ಕೆ ಬರೋದಿಲ್ಲ. ತುಂಬ ತೆಳು ಆದರೆ ಎಣ್ಣೆ ತುಂಬ ತಗೊಳ್ಳುತ್ತೆ. ಸೊ ಅದಕ್ಕೆ ನಿಮಗೆ ಎಷ್ಟಾಗುತ್ತೆ ಅಷ್ಟು ಗಟ್ಟಿಯಾಗಿ ರುಬ್ಕೋಬೇಕು. ಇವಾಗ 1 ಇಂಚಾಗೋಷ್ಟು ಶುಂಠಿ ತೊಗೊಂಡಿದ್ದೀನಿ. ಕ್ಲೀನ್ ಮಾಡಿ ತೊಳೆದು 1 ಇಂಚಾಗೋಷ್ಟು ಶುಂಠಿ ನಾನು ರುಬ್ಬೋಕ್ಕೆ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಇವಾಗ ರುಬ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗಟ್ಟಿಯಾಗಿ ನಾನು ರುಬ್ಕೊಂಡಿದ್ದೀನಿ ಅಂದರೆ ಅಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ. ತುಂಬ ಗಟ್ಟಿಯಾಗಿ ರುಬ್ಕೋಬೇಕು. ನಾನು ನೀರು ಒಂದು ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡಿದ್ದು ಅಷ್ಟೇ, ತುಂಬ ಏನು ನಾನು ನೀರು ಹಾಕ್ಕೊಂಡಿಲ್ಲ ಇಲ್ಲಿ. ಇಷ್ಟು ಗಟ್ಟಿಯಾಗಿ ರುಬ್ಕೋಬೇಕು. ನೀವು ಇನ್ನೂ ಗಟ್ಟಿಯಾಗಿ ರುಬ್ಕೊಂಡ್ರೂ ಒಳ್ಳೆಯದೇ. ನಾನಿವಾಗ ರುಬ್ಬಿಟ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ತೊಳೆದಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೀವು ಬೇಕಂದರೆ ಇದು ಒಣ ಕೊಬ್ಬರಿ ಕೂಡ, ಸಾರಿ, ಹಸಿ ಕೊಬ್ಬರಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಕೊಬ್ಬರಿ ಏನು ಹಾಕ್ಕೊಂಡಿಲ್ಲ. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ಕಟ್ ಮಾಡಿಕೊಂಡು ನಾನು ಎಲ್ಲದನ್ನು ರುಬ್ಬಿಟ್ಕೊಂಡಿರೋ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ನೋಡಿ ಹಾಕ್ಕೊಳ್ಳಿ. ನಿಮಗೆ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕು, ಖಾರಕ್ಕೆ ಎಷ್ಟು ಹಸಿಮೆಣ್ಸಿನ್ಕಾಯಿ ಬೇಕು ಅಂದ್ಬಿಟ್ಟು ನೋಡಿ ಹಾಕ್ಕೊಳ್ಳಿ. ನಾನೊಂದು 6 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ನೋಡಿ ಹಾಕ್ಕೋಬೋದು, ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು. ಇಲ್ಲಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳು ಮೆಣಸು ನಾನೊಂದು ಕುಟ್ಟಾಣಿಗೆ ಹಾಕ್ಕೊಂಡು ದಪ್ಪ ದಪ್ಪವಾಗಿ ಕುಟ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣಕ್ಕಾಗಬೇಕು ಅಂತ ಏನಿಲ್ಲ, ದಪ್ಪ ದಪ್ಪವಾಗಿ ಕುಟ್ಕೊಂಡು ಇವಾಗ ಅದೇ ಹಿಟ್ಟಿಗೆ ಈಗ ಕುಟ್ಕೊಂಡಿರೋ ಕಾಳು ಮೆಣಸು, ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ದಪ್ಪ ದಪ್ಪವಾಗಿ ಕುಟ್ಟಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಅಕ್ಕಿ ಹಿಟ್ಟು 2 ಟೀ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 2 ಟೀ ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾನು ಅಡುಗೆ ಸೋಡಾ ತುಂಬ ಹಾಕಬಾರ್ದು, ಸ್ವಲ್ಪ ಹಾಕ್ಕೋಬೇಕಷ್ಟೇ. ನಾನು ಹಾಕಿದ್ನಲ್ಲ ಅಷ್ಟೇ, ಸ್ವಲ್ಪ ಹಾಕ್ಕೊಂಡ್ರೆ ನಿಮಗೆ ಎಣ್ಣೆ ಜಾಸ್ತಿ ಎಳೆಯೋದಿಲ್ಲ. ಸೊ ಸ್ವಲ್ಪ ಸೋಡಾ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೋಬೇಕು. ಈಗ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಿಟ್ಟು ಎಲ್ಲದೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನಾವು ಕುಟ್ಟಿ ಹಾಕ್ಕೊಂಡಿದ್ವಲ್ಲ ಜೀರಿಗೆ, ಕಾಳುಮೆಣಸು ಎಲ್ಲ ಉಪ್ಪು ಎಲ್ಲದೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು ಇದನ್ನು ಚೆನ್ನಾಗಿ. ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಕಡೆ ಉಪ್ಪು ಉಪ್ಪಾಗಿರುತ್ತೆ, ಒಂದು ಕಡೆ ಉಪ್ಪಿರೋದಿಲ್ಲ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾಯಿತು. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋಕ್ಕೆ ಇಟ್ಕೊಂಡು ನಾನು ನಿಮಗೆ ವಡೆ ಹಾಕೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕೈಯಲ್ಲಿ ಸ್ವಲ್ಪ ನೀರು ಹಚ್ಕೋಬೇಕು. ಕೈಗೆ ತುಂಬ ನೀರು ಹಚ್ಕೋಬೇಡಿ, ತುಂಬ ತೆಳುವಾಗುತ್ತೆ ಹಿಟ್ಟು. ಸ್ವಲ್ಪ ನೀರು ಹಚ್ಕೊಂಡು ಕೈಗೆ ನೋಡಿ, ಸ್ವಲ್ಪ ಹಿಟ್ಟು ತೊಗೊಂಡು ಕೈ ಮೇಲೆ ಮಧ್ಯದಲ್ಲಿ ಹೋಲ್ ಮಾಡ್ಕೋಬೇಕು. ಬೆರಳಿಂದ ಹೋಲ್ ಮಾಡಿಕೊಂಡು ಇವಾಗ ನಾವು ಯಾವ ಕೈಯಿಂದ ಎಣ್ಣೆಗೆ ವಡೆನ ಬಿಡ್ತೀವಿ ಆ ಕೈ ಮೇಲೆ ನಿಧಾನವಾಗಿ ಹಾಕ್ಕೊಂಡು ಈ ರೀತಿ ಎಣ್ಣೆಯಲ್ಲಿ ನಿಧಾನವಾಗಿ ಬಿಟ್ಕೋಬೇಕು. ಎಣ್ಣೆಯಲ್ಲಿ ಹುಷಾರು, ಸ್ವಲ್ಪ ಮೇಲ್ಗಡೆಯಿಂದನೇ ವಡೆನ ಬಿಡಬೇಕು. ಇವಾಗ ಇನ್ನೊಂದು ವಡೆ ಹಾಕಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ತೊಗೊಂಡ್ಬಿಟ್ಟಿದೆ ಹಿಟ್ಟನ್ನು. ಈ ರೀತಿ ಮಾಡಿಕೊಂಡು ನಿಧಾನವಾಗಿ ಎಣ್ಣೆಯಲ್ಲಿ ಬಿಡಬೇಕು. ಈ ರೀತಿ ಎಲ್ಲ ವಡೆನೂ ಇದೇ ರೀತಿ ಬಿಡಬೇಕು ಎಣ್ಣೆಯಲ್ಲಿ. ತುಂಬ ಹೈ, ತುಂಬ ಜೋರಾಗಿ ಇಟ್ಕೋಬಾರ್ದು ಸ್ಟವನ್ನು, ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಯಾಕೆ ಅಂದರೆ ಒಳಗಡೆ ಬೇಯೋದಿಲ್ಲ ವಡೆ, ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಕಲ್ಲರು ನೋಡಿ, ಸೇಮ್ ಹೋಟೆಲಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ಟೇಸ್ಟ್ ಬಂದಿತ್ತು, ಅದೇ ಕಲರ್ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡ್ಬೋದು. ಬ್ಯಾಚುಲರ್ಸು ಎಲ್ಲ ಆರಾಮಾಗಿ ಮಾಡ್ಕೋಬೋದು. ತುಂಬ ಈಸಿ ಉದ್ದಿನ ವಡೆ ಮಾಡೋದು. ಇಲ್ಲಿ ಎಣ್ಣೆನೂ ತುಂಬ ತೊಗೊಂಡಿಲ್ಲ ವಡೆ, ಸಖತ್ತಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಇತ್ತು. ಒಳಗಡೆ ಸಾಫ್ಟಾಗಿತ್ತು, ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಈ ವಡೆನ ಬಂದಿತ್ತು, ಸಖತ್ತಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇಡ್ಲಿ ಅಂದರೆ ವಡೆ ನೆನ್ಪು ಬಂದೇ ಬರುತ್ತೆ. ನಮ್ಮನೇಲಂತೂ ಇಡ್ಲಿ ಮಾಡಿದರೆ ವಡೆ ಬೇಕೇ ಬೇಕು. ಸಖತ್ತಾಗಿತ್ತು ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರಾಗಿತ್ತು, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು, ಖಾರ ಖಾರವಾಗಿ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಕೊಬ್ಬರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು. ನಾನು ಕೊಬ್ಬರಿ ಹಾಕಿಲ್ಲ ಅಷ್ಟೇ. ತುಂಬ ಚೆನ್ನಾಗಿತ್ತು. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟು ಇಡ್ಲಿ, ವಡೆ, ಚಟ್ನಿ, ಅದ್ರ ಜೊತೆ ಸಾಂಬಾರು ಕೂಡ ಇತ್ತು. ಸೂಪರಾಗಿ ಬಂದಿತ್ತು. ನೋಡ್ಬೋದು ನೀವಿಲ್ಲಿ, ನೋಡ್ತಾ ಇದ್ರೇ ಸಖತ್ತಾಗಿದೆ ನೋಡಿ. ಇಡ್ಲಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇಡ್ಲಿ ರೆಸಿಪಿ ಬೇಕಂದರೆ ನೀವು ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ನೀವು ಕೂಡ ಉದ್ದಿನ ವಡೆ ಮನೇಲಿ ಮಾಡ್ಕೊಳ್ಳಿ. ನಮ್ಮ ಮನೇಲಿ ದಾಳಿಂಬೆ ಗಿಡ ಹಾಕಿದ್ವಿ ಸೈಟಲ್ಲಿ, ದಾಳಿಂಬೆ ಹಣ್ಣು ಬಿಟ್ಟಿತ್ತು ಅದು. ಸೊ ತುಂಬ ಎಲ್ಲ ಬಲಿತಾ ಬಂದಿತ್ತು, ಹಣ್ಣಾಗಿದೆ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಕಿತ್ತಿಟ್ಟು ಇವತ್ತು ಪೂಜೆ ಮಾಡಮ್ಮ ಅಂದರು ನಮ್ಮ ಮಾವನವರು. ಅದಕ್ಕೆ ನಾನು ಕೀಳೋಣ ಅಂತ ಹುಡುಕ್ತಾ ಇದ್ದೆ, ಯಾವುದು ಚೆನ್ನಾಗಿ ಫಸ್ಟ್ ಬಿಟ್ಟಿದ್ದು ಯಾವುದಿದೆ ಅಂದ್ಬಿಟ್ಟಿದೆ. ನೋಡಿ, ಎರಡು ಕಿತ್ಕೊಂಡೆ, ಅವೆರಡನ್ನು ಕಿತ್ಕೊಂಡೆ. ನೋಡ್ಬೋದು ನೀವಿಲ್ಲಿ, ಎರಡು ಕಿತ್ಕೊಂಡು ನಾನಿವಾಗ ಪೂಜೆ ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಪೂಜೆ ಮಾಡೋಕ್ಕೆ ಇಟ್ಟಿದ್ದಾಯಿತು.
ಅದು ಹೇಗೆ ಹಣ್ಣಾಗಿದೆ ಅಂತ ನಮಗೆ ಗೊತ್ತಿಲ್ಲ, ನೋಡಬೇಕು ಹೇಗೆ ಹಣ್ಣು ಬಂದಿದೆ ಅಂದ್ಬಿಟ್ಟಿದೆ. ಕಟ್ ಮಾಡಿ ನೋಡಬೇಕು ನೆಕ್ಸ್ಟ್ ಲಾಗಲ್ಲಿ ಹೇಗೆ ಅದು ಹಣ್ಣಿದೆ ಅಂದ್ಬಿಟ್ಟಿದೆ. ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಇದು ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂದ್ಬಿಟ್ಟಿದೆ, ನಾನು ಈ ಲಾಗಲ್ಲಿ ಹಾಕಿಲ್ಲ. ಅದರಲ್ಲೂ ಪೂಜೆ ಮಾಡಿ ಇಟ್ಟಿದ್ದೆ, ಇನ್ನೂ ತೆಗ್ದಿಲ್ಲ. ಎಲ್ಲರೂ ಇದ್ದವಾಗ ಕಟ್ ಮಾಡೋಣ ಅಂದ್ಬಿಟ್ಟಿದೆ, ಅದನ್ನು ತೆಗ್ದಿಲ್ಲ. ಎಲ್ಲರೂ ಇದ್ದವಾಗೆ ಕಟ್ ಮಾಡೋಣ, ಒಬ್ಬೊಬ್ಬರೇ ಇದ್ದರೆ ಏನು ಚೆನ್ನಾಗಿ ಫಸ್ಟ್ ಹಣ್ಣು ಬಿಟ್ಟಿದೆ ಎಲ್ಲ ಅಂದ್ಬಿಟ್ಟಿದೆ. ಓಕೆ, ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. Take care, bye bye.